Hi everyone, welcome to Siri Baby YouTube channel. ಇವತ್ತಿನ ವಿಡಿಯೋದಲ್ಲಿ ಬಾಣಂತನದಲ್ಲಿ ಹಣ್ಣುಗಳನ್ನು ತಿನ್ಬೋದಾ ಅನ್ನೋ ಒಂದು ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಡಾಕ್ಟರ್ ಸಜೆಷನ್ಸ್ ತಗೊಂಡು ಫಾಲೋ ಮಾಡಿದ್ದಂಥದ್ದು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಾಣಂತನದಲ್ಲಿ ಹೆಲ್ತಿ ಫುಡ್ ತಗೊಳ್ಳೋದು ಬಾಣಂತಿ ಹಾಗೆ ಮಗು ಇಬ್ರಿಗೂ ಕೂಡ ತುಂಬ ಒಳ್ಳೆಯದು. ಪ್ರತಿಯೊಂದು ಹಣ್ಣು ಕೂಡ ತನ್ನದೇ ಆದಂಥ ಪೋಷಕಾಂಶಗಳನ್ನು ಹೊಂದಿರುತ್ತೆ. ಅಂಥ ಹಣ್ಣುಗಳನ್ನು ತಗೊಳ್ಳೋದ್ರಿಂದ ವಿಟಮಿನ್ಸ್ ಹಾಗೆ ಮಿನರಲ್ಸ್ ಆ್ಯಂಡ್ ಫೈಬರ್ ಕೂಡ ಸಿಗುತ್ತೆ. ಹಾಗೆ ಫ್ರೂಟ್ಸಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ನಾನು ಕೂಡ ಡೆಲಿವರಿ ಆಗಿ 3 ಡೇಸ್ಗೆ ಆ್ಯಪಲ್ ತೊಗೊಂಡಿದ್ದೀನಿ. ಅದು ಹಾಸ್ಪಿಟ್ಲಲ್ಲಿ ಇದ್ದಾಗಲೇ ಆ್ಯಪಲ್ ತೊಗೊಂಡಿದ್ದೆ, ಏನೂ ಪ್ರಾಬ್ಲಮ್ ಆಗಿಲ್ಲ. ನನಗೂ ಕೂಡ ಏನೂ ತೊಂದರೆ ಇಲ್ಲ, ಹಾಗೆ ಬೇಬಿಗೂ ಕೂಡ ಏನೂ ತೊಂದರೆ ಇಲ್ಲ. ನಾನು ಎಲ್ಲ ಥರದ ಫ್ರೂಟ್ಸ್ಗಳನ್ನ ತೊಗೊಳ್ತಾ ಬಂದಿದ್ದೀನಿ. ಆ್ಯಪಲ್, ಬನಾನಾ, ಕಿವಿ ಫ್ರೂಟು, ಹಾಗೆ ಮೂಸಂಬಿ, ಆರೆಂಜ್ ಎಲ್ಲ ಥರ ಫ್ರೂಟ್ಸ್ಗಳನ್ನ ತೊಗೊಳ್ತಾ ಬಂದಿದ್ದೀನಿ. ಪಪ್ಪಾಯನಲ್ಲಿ ಇಮ್ಯುನಿಟಿ ಸಿಸ್ಟಮ್ನ ಬೂಸ್ಟ್ ಮಾಡುವಂಥ ಗುಣ ಇದೆ. ಹಾಗೆ ಆರೆಂಜ್ನಲ್ಲಿ ವಿಟಮಿನ್ ಸಿ ಇರೋದ್ರಿಂದ it's very good. And ಆ್ಯಪಲಲ್ಲಿ fibre rich, so ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಇದೆ. ಸೊ ಎಲ್ಲ ಫ್ರೂಟ್ಸ್ಗಳನ್ನು ತಗೊಳ್ಳೋದ್ರಿಂದ ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಬಾಣಂತನದಲ್ಲಿ ಹಣ್ಣುಗಳನ್ನು ತಿನ್ನೋದು ತುಂಬ ಇಂಪಾರ್ಟೆಂಟು, ಅದು ಬೇಬಿಗೂ ಕೂಡ ತುಂಬ ಒಳ್ಳೆಯದು. ನಾನು ಡಾಕ್ಟರ್ ಸಜೆಷನ್ಸ್ ತೊಗೊಂಡು ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಎಲ್ಲ ಥರದ ಫ್ರೂಟ್ಸು ಹಾಗೆ ವೆಜಿಟೇಬಲ್ಸ್ನ ತೊಗೊಳ್ತಾ ಬಂದೆ ಬಾಣಂತನದಲ್ಲಿ. ನನಗೂ ಕೂಡ ಏನೂ ತೊಂದರೆ ಇಲ್ಲ, ಹಾಗೆ ಬೇಬಿಗೂ ಕೂಡ ಏನೂ ತೊಂದರೆ ಇಲ್ಲ. ಕೆಮ್ಮು, ಕೋಲ್ಡು ಆ ಥರದ್ದೇನೂ ತೊಂದರೆ ಇಲ್ಲ. ಆ್ಯಂಡ್ ತುಂಬ ಜನಗಳ ಮನೆಗಳಲ್ಲಿ ಹಣ್ಣುಗಳನ್ನು ಕೊಟ್ಟರೆ ಬಾಣಂತಿಗೆ ಹಾಗೆ ಮಗುಗೆ ಕೆಮ್ಮು ಆಗುತ್ತೆ ಆ್ಯಂಡ್ ಕೋಲ್ಡ್ ಆಗುತ್ತೆ ಅಂತೇಳಿ ಹಣ್ಣುಗಳನ್ನು ಕೊಡೋದೇ ಇಲ್ಲ. ಬಟ್ ಡಾಕ್ಟರ್ ಸಜೆಷನ್ ಮಾಡೋದು ಹಣ್ಣು, ಸೊಪ್ಪು, ತರಕಾರಿಗಳನ್ನು ಚೆನ್ನಾಗಿ ತಗೊಳ್ಳಿ ಅಂತ ಹೇಳಿ ಡಾಕ್ಟರ್ ಸಜೆಷನ್ಸ್ ಮಾಡ್ತಾರೆ. ಪ್ರೆಗ್ನೆನ್ಸಿ ಟೈಮಲ್ಲಿ, ಡೆಲಿವರಿ ಟೈಮಲ್ಲಿ, ಪ್ರತಿಯೊಂದು ಟೈಮಲ್ಲೂ ಕೂಡ ನಾವು ಡಾಕ್ಟರ್ ಸಜೆಷನ್ಸ್ ತೊಗೊಳ್ತೀವಿ. ಆದರೆ ಡೆಲಿವರಿ ಆದಮೇಲೆ ಡಾಕ್ಟ್ರ್ ಹೇಳೋದನ್ನು ಬಿಟ್ಟು ಬೇರೆ ಎಲ್ಲದನ್ನು ಫಾಲೋ ಮಾಡ್ತೀವಿ. ಹೇಗೆ ಅಂದರೆ ಮನೆಯಲ್ಲಿ ದೊಡ್ಡವರು ಡಾಕ್ಟ್ರ್ ಹೇಳಿದ್ದನ್ನು ಫಾಲೋ ಮಾಡಲ್ಲ, ಹಳೆ ಕಾಲದ ಪದ್ಧತಿಗಳನ್ನ ಫಾಲೋ ಮಾಡ್ತಾರೆ. ಡಾಕ್ಟ್ರ್ ಹೇಳೋದನ್ನು ಎಲ್ಲ ಬಿಟ್ಬಿಟ್ಟು ಬೇರೆ ಎಲ್ಲ ಪದ್ಧತಿಗಳನ್ನು ಫಾಲೋ ಮಾಡ್ತಾರೆ. ಈ ಬಾಣಂತನ ಅನ್ನೋ ಒಂದು ವಿಚಾರದಲ್ಲಿ ಹೇಗಾಗಿದೆ ಅಂತಂದರೆ, ಹಳೆ ಕಾಲದ ಪದ್ಧತಿಗಳು ದೊಡ್ಡವ್ರು ಫಾಲೋ ಮಾಡೋದೇನಿದೆ ಅದು ಕಂಪ್ಲೀಟಾಗಿ ಡಾಕ್ಟರ್ ಹೇಳೋ ಅಂಥದ್ದಕ್ಕೆ ಆಪೋಸಿಟ್ ಆಗಿರುತ್ತೆ. ಹಾಗೆ ಈ ಡಾಕ್ಟರ್ಗಳು ಹೇಳೋವಂಥದ್ದು ಏನಿರುತ್ತೆ ಅದು ಈ ದೊಡ್ಡವ್ರು ಫಾಲೋ ಮಾಡೋವಂಥ ಹಳೆ ಕಾಲದ ಪದ್ಧತಿಗಳಿಗೆ ಆಪೋಸಿಟ್ ಆಗಿದೆ. ಹಾಗಾದರೆ ದೊಡ್ಡವ್ರು ಹೇಳೋದನ್ನೆಲ್ಲ ಫಾಲೋ ಮಾಡಬಾರ್ದಾ, ಹಳೆ ಕಾಲದ ಪದ್ಧತಿಗಳನ್ನ ಫಾಲೋ ಮಾಡಬಾರ್ದಾ ಅಂದರೆ ಅದು ಹಾಗಲ್ಲ. Because ಇಂದಿನ ಕಾಲದ ಪದ್ಧತಿಗಳು ಮೀನ್ಸ್ ಆವಾಗ ಇದ್ದಂಥ ಸೌಲಭ್ಯಕ್ಕೆ ತಕ್ಕಂತೆ ಅವರು ಫಾಲೋ ಮಾಡ್ತಾಯಿದ್ರು. ನಾವು ಈಗಿನ ಜನ್ರೇಷನ್ಗೆ ತಕ್ಕಂತೆ ಹಾಗೆ ಈಗ ನಮಗಿರುವಂಥ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ನಾವು ಸಾಕ್ತಾ ಹೋಗಬೇಕಾಗುತ್ತೆ. ಕೆಲವೊಬ್ಬರು ಮನೆಯಲ್ಲಿ ಬಾಣಂತನ ಅಂದರೆ ಜಸ್ಟ್ ಒಂದು ಸಪ್ಪೆ ಅನ್ನ ಆ ಥರದ ಫುಡ್ಡುಗಳನ್ನೇ ಕೊಡ್ತಾ ಇರ್ತಾರೆ. ಡೈಲಿ ಒಂದೇ ಥರ ಸಪ್ಪೆ ಅನ್ನ ಬಿಟ್ಟರೆ ಬೇರೆ ಏನೂ ಕೊಡೋದಿಲ್ಲ, ಆ ಥರ ಇರುತ್ತೆ. ಬಟ್ ಆ್ಯಕ್ಚುಲಿ ಡಾಕ್ಟ್ರ್ ಹೇಳೋ ಸಜೆಷನ್ಸ್ ಪ್ರಕಾರ ಬಾಣಂತನದಲ್ಲಿ ನಮ್ಮ ಬಾಡಿಗೆ ತುಂಬ ನ್ಯೂಟ್ರಿಷನ್ಸ್ ಬೇಕಾಗಿರುತ್ತೆ. ಹಾಗಾಗಿ ಸೊಪ್ಪು, ಹಣ್ಣು, ತರಕಾರಿಗಳನ್ನು ಹೆಚ್ಚಾಗಿ ತಗೊಳ್ಳಿ, ಚೆನ್ನಾಗಿ ನೀರು ಕುಡೀರಿ ಅಂತ ಹೇಳ್ತಾರೆ. ಸೊ ಹಣ್ಣುಗಳನ್ನು ತಗೊಳ್ಳೋದ್ರಿಂದ ಯಾವುದೇ ಥರ ತೊಂದರೆ ಇಲ್ಲ.
ತುಂಬ ಕನ್ಫ್ಯೂಷನ್ಸ್ ಇರುತ್ತೆ ಈ ಬಾಣಂತನ ಅನ್ನೋ ಒಂದು ವಿಚಾರದ ಬಗ್ಗೆ. ನಾನು ಕೂಡ ಫಸ್ಟ್ ಬೇಬಿ ಡೆಲಿವರಿ ಆದಾಗ ತುಂಬ ಕನ್ಫ್ಯೂಷನ್ಸಲ್ಲಿದ್ದೆ. ಅಂದರೆ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಏನೂ ಗೊತ್ತಾಗ್ತಾ ಇಲ್ಲ. Because ಒಬ್ಬರು ಒಂದು ಹೇಳಿದ್ರೆ ಇನ್ನೊಬ್ಬರು ಒಂದು ಹೇಳೋರು. ಆ್ಯಂಡ್ ಆರೆಂಜ್ ತಿಂದರೆ ಹಾಲು ಒಡೆಯುತ್ತೆ ಅಂತ ಕೂಡ ಹೇಳಿದರು. ಆ್ಯಂಡ್ ಒಬ್ಬರು ಒಂದು ಹೇಳಿದ್ರೆ ಇನ್ನೊಬ್ಬರು ಒಂದು ಹೇಳ್ತಾರೆ, ಆ ಥರ ಆಗ್ತಾಯಿತ್ತು. ಸೊ ಫೈನಲಿ ಈ ಸೆಕೆಂಡ್ ಬೇಬಿ ಡೆಲಿವರಿ ಆದಾಗ ನಾನು ಇದು ಯಾವ ಕನ್ಫ್ಯೂಷನ್ಸ್ಗಳು ಬೇಡ ಅಂದ್ಬಿಟ್ಟು ಪ್ರತಿಯೊಂದ್ರೂ ನಾನು ಡಾಕ್ಟರ್ ಹತ್ರ ಸಜೆಷನ್ಸ್ ತೊಗೊಂಡೇ ಫಾಲೋ ಮಾಡ್ತಾ ಬಂದೆ. ಪ್ರತಿಯೊಂದು ಫ್ರೂಟ್ಸ್ನು ತೊಗೊಳ್ತಾ ಬಂದಿದ್ದೀನಿ. ಆ್ಯಂಡ್ ಆರೆಂಜ್ ಕೂಡ ತೊಗೊಳ್ತಾ ಇದ್ದೀನಿ ಈ ಸತಿ. ಏನೂ ತೊಂದರೆ ಇಲ್ಲ, ಬೇಬಿ ಕೂಡ ಆರಾಮಾಗಿದೆ ಆ್ಯಂಡ್ ನಾನು ಕೂಡ ಆರಾಮಾಗಿ. ಡಾಕ್ಟರ್ ಹೇಳೋದನ್ನ ಫಾಲೋ ಮಾಡಿಕೊಂಡು ನಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳೋದ್ರ ಜೊತೆಗೆ ಮಗುವಿನ ಆರೋಗ್ಯನ ಕೂಡ ಕೇರ್ ಮಾಡ್ಕೊಳ್ಬೇಕಾಗತ್ತೆ. ಹಾಗಾದರೆ ಬಾಣಂತನದಲ್ಲಿ ಫ್ರೂಟ್ಸ್ ತಿನ್ನಲೇಬೇಕಾ ಅಂದರೆ ಅದು ನಿಮ್ಮ ನಿಮ್ಮ ಚಾಯ್ಸ್. Because ಒಬ್ಬೊಬ್ರ ಬಾಡಿ ಒಂದೊಂದು ಥರ ಇರುತ್ತೆ. ಕೆಲವೊಬ್ಬರಿಗೆ ಬನಾನಾ ತಿಂದಿದ ತಕ್ಷಣನೇ ಕೋಲ್ಡ್ ಆಗಿಬಿಡುತ್ತೆ, ಕೆಲವೊಬ್ರಿಗೆ ಏನೂ ಆಗೋದಿಲ್ಲ. ಆ ಥರ ನಾನು ಎಲ್ಲ ಫ್ರೂಟ್ಸ್ನ ತಿನ್ಕೊಂಡು ಬಂದೆ, ನನ್ನ ಬಾಡಿಗೆ ಸೆಟ್ ಆಯಿತು. ನಾರ್ಮಲ್ ಡೆಲಿವರಿ ಆಗಲಿ, ಸಿ ಸೆಕ್ಷನ್ ಡೆಲಿವರಿ ಆಗಲಿ, 1.5 ಮಂತ್ ಟೈಮ್ ಬೇಕಾಗುತ್ತೆ ಹೀಲ್ ಆಗೋದಕ್ಕೆ. ಅದಾದಮೇಲೆ ಖಂಡಿತವಾಗ್ಲೂ ನೀವು ಎಲ್ಲ ಫ್ರೂಟ್ಸ್ಗಳನ್ನು ನಿಧಾನವಾಗಿ ಒಂದೊಂದೇ ಫ್ರೂಟ್ಸ್ಗಳನ್ನು ನೀವು ತಗೊಳ್ತಾ ಹೋಗ್ಬೋದು. ಅಮೃತ ಆದರೂ ವಿಷಾನೇ ಅಂತ ಹೇಳ್ತಾರಲ್ವ, ಹಾಗೆ ಯಾವುದೇ ಆಗಲಿ ಅತಿ ಆಗಬಾರ್ದು. ಈಗ ಒಂದು ಫ್ರೂಟ್ಸ್ನ ತಗೊಂಡ್ರೆ ಕಂಟಿನ್ಯೂಸ್ ಆಗಿ ಅದನ್ನೇ ತಗೊಳ್ಳೋದು, ಲಿಮಿಟ್ಗಿಂತ ಜಾಸ್ತಿ ತಗೊಂಡಾಗ ಅದರಿಂದ ನಮಗೆ ನೆಗೆಟಿವ್ ಎಫೆಕ್ಟ್ ಆಗೇ ಆಗುತ್ತೆ. ಬಟ್ ನಾವು ಯಾವುದನ್ನೇ ತಗೊಳ್ಳಿ, ಲಿಮಿಟಾಗಿ ತಗೊಳ್ತಾ ಹೋದರೆ ಎಲ್ಲದರಿಂದನೂ ನಮಗೆ ಬೆನಿಫಿಟ್ಸ್ ಇದ್ದೇ ಇದೆ. ಸೊ ಹಾಗಾಗಿ ಸ್ಲೋ ಆಗಿ ಪ್ರತಿಯೊಂದು ಫ್ರೂಟ್ಸ್ಗಳನ್ನು, ಎಲ್ಲ ಥರದ ಫ್ರೂಟ್ಸ್ಗಳನ್ನೇ ಮಾಡ್ರೇಟಿವ್ ಆಗಿ ಒಂದಾದಮೇಲೆ ಮತ್ತೆ ನೆಕ್ಸ್ಟ್ ಬೇರೆ ಫ್ರೂಟ್ನ ತಗೊಳ್ಳೋದು, ಈ ಥರ ಎಲ್ಲ ಫ್ರೂಟ್ಸ್ಗಳನ್ನು ತಗೊಳ್ತಾ ಹೋಗೋದ್ರಿಂದ ಏನೂ ತೊಂದರೆ ಇಲ್ಲ. ಎಲ್ಲ ಫ್ರೂಟ್ಸಲ್ಲಿ ಅದರದ್ದೇ ಆದಂಥ ನ್ಯೂಟ್ರಿಷನ್ಸ್ಗಳು ಇರೋದ್ರಿಂದ ಪ್ರತಿಯೊಂದು ನಮಗೂ ಬೇಕು, ಹಾಗೆ ಬೇಬಿಗೂ ಕೂಡ ಆ ನ್ಯೂಟ್ರಿಷನ್ಸ್ ಬೇಕಾಗುತ್ತೆ. ಹಾಗಾಗಿ ಫ್ರೂಟ್ಸ್ಗಳನ್ನು ತಗೊಳ್ಳೋದು ತುಂಬಾ ಇಂಪಾರ್ಟೆಂಟು. ಇದು ನಾನು ಡಾಕ್ಟ್ರಿಂದ ಸಜೆಷನ್ಸ್ ತಗೊಂಡು ನಾನು ಫಾಲೋ ಮಾಡ್ತಾ ಬಂದಿದ್ದೀನಿ. ಬಾಣಂತನದಲ್ಲಿ ತುಂಬ ನ್ಯೂಟ್ರಿಷನ್ಸ್ ಬೇಕಾಗುತ್ತೆ ತಾಯಿಗೆ, because ಮಗುವಿಗೆ ಫೀಡ್ ಮಾಡೋದ್ರಿಂದ ತುಂಬ ನ್ಯೂಟ್ರಿಷನ್ಸ್ ಬೇಕಾಗುತ್ತೆ. ಹಾಗಾಗಿ ಡ್ರೈ ಫ್ರೂಟ್ಸ್ ಆ್ಯಂಡ್ ಫ್ರೂಟ್ಸ್ಗಳನ್ನ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಬಾಣಂತನದ ಬಗ್ಗೆ ಮಾತಾಡ್ತಾ ಹೋದರೆ ಅದು ಎಂಡ್ಲೆಸ್ ಅಂತ ಹೇಳ್ಬೋದು. Because ಅಷ್ಟು ಡೌಟ್ಸ್ ಆ್ಯಂಡ್ ಕನ್ಫ್ಯೂಷನ್ಸ್ಗಳಿದ್ದಾವೆ. ಹಾಗಾಗಿ ಖಂಡಿತವಾಗ್ಲೂ ಆ ಒಂದು ವಿಚಾರದ ಬಗ್ಗೆ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಈ ಬಾಣಂತನದಲ್ಲಿ ಹೇಗೆ ಅಂದರೆ, ಮಗು ಒಂದು ಸ್ವಲ್ಪ ಅತ್ತು ಬಿಟ್ರೆ, ಹಠ ಮಾಡಿಬಿಟ್ರೆ, ಆವಾಗ ಖಂಡಿತವಾಗ್ಲೂ ಬ್ಲೇಮ್ ಮಾಡೋದು ಮದರ್ನೇ. Because ಅವಾಗ ಹೇಳ್ತಾರೆ, ಬಾಯಿ ಕಟ್ಟಲ್ಲ, ಬೇಡ ಅಂದಿದ್ದನ್ನು ತಿಂತೀರಾ, ಸೊ ಈ ಥರ ಆಗುತ್ತೆ, ಮಗು ಹಠ ಮಾಡುತ್ತೆ, ಬೇಡ ಅಂದಿದ್ದನ್ನು ತಿಂದಿದ್ದಕ್ಕೆ ಈ ಥರ ಆಯಿತು ಅಂತ ಹೇಳ್ತಾರೆ. ಈ ಒಂದು ಎಲ್ಲ ವಿಚಾರದ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. And thank you for watching the video.